ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ K Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಕಮೆಂಟ್ ಸೆಕ್ಷನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು, ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ನೀವು ಮೇನ್ ಹೈಲೈಟಾಗಿ ನೋಡಬೇಕು ಅಂದರೆ ತಂದಾಕುವಂಥ ಕೆಲಸಗಳನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ, ಒಪಿನಿಯನ್ನ ಯಾಕೆ ಅವ್ರಿಗೆ ತೋರಿಸುತ್ತಾರೆ ಅಂತ ಗೊತ್ತಾಗ್ತಿಲ್ಲ. ಅಂದರೆ ನೀವು ಅಬ್ಸರ್ವ್ ಮಾಡಿ, ಒಂದು ಓಪನಿಂಗ್ ನಾಮಿನೇಷನ್ ಅಂತ ಹೇಳ್ತಾರೆ, ಪ್ರತಿ ಸಲ ರಿಪೀಟ್ ಆಗ್ತಿದೆ ಅದು. ಜೊತೆಗೆ ಇವಾಗ ಒಂದು ಕ್ಯಾಪ್ಟನ್ ಏನೋ ಒಂದು ಡಿಸಿಷನ್ ತಗೋತಿರೋದನ್ನ ಅದನ್ನು ವಿ ಟಿ ಆಗಿ ತೋರಿಸುವಂಥದ್ದು ಏನಿದೆ ಅಂದರೆ ಟಿ ವಿಲಿ ತೋರಿಸುವಂಥದ್ದು ಏನಿದೆ ಅಂತ ನಂಗಂತೂ ಅರ್ಥ ಆಗ್ತಿಲ್ಲ. ಅಂದರೆ ಇಲ್ಲಿ ಮನಸ್ತಾಪಗಳನ್ನ ಕ್ರಿಯೇಟ್ ಮಾಡೋದಕ್ಕೆ, ಜಗಳಗಳು ಮಾಡೋದಕ್ಕೇ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇದನ್ನು ಒಂದು ವೀಡಿಯೋದಲ್ಲಿ ಕೂಡ ಹೇಳಿದ್ದೆ, ಓಪನ್ ನಾಮಿನೇಷನ್ ವೀಡಿಯೋದಲ್ಲೂ ಕೂಡ. ಅದರಲ್ಲಿ ಯಾರೊಬ್ರು ಕಮೆಂಟ್ ಹಾಕಿದ್ರು ಬ್ರೋ, ಏನಂತ ಹಾಕಿರು ಅಂದರೆ ಅಲ್ಲಿ ಏನಕ್ಕೆ ಆ ಥರ ಮಾಡ್ತಾರೆ ಅಂದರೆ ಓಪನಿಂಗ್ ನಾಮಿನೇಷನ್ನ ಅವ್ರ ಮುಂದೆನೇ ಗೊತ್ತಾಗಲಿ, ಸತ್ಯ ಗೊತ್ತಾಗಲಿ, ಅವ್ರ ಮನಸ್ಸು ಮನಸ್ಸಲ್ಲಿ ಏನಾದ್ರು ತಪ್ಪು ತಿಳ್ಕೊಂಡಿದ್ರೆ ಅದೆಲ್ಲ ಸರಿಯಾಗಲಿ ಅಂದ್ಬಿಟ್ಟು ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಆ ಥರ ಏನಾದ್ರು ಉದ್ದೇಶ ಇದ್ದಿದ್ದರೆ ಈ ಸೀಸನ್ ಇಷ್ಟು ಖರಾಬಾಗಿ ಹೋಗ್ತಾ ಇರಲಿಲ್ಲ. ಜೊತೆಗೆ ಅದು ಅದನ್ನು ಅಷ್ಟು ಸಲ ಓಪನಿಂಗ್ ನಾಮಿನೇಷನ್ ಇಟ್ಟರೂ ಕೂಡ ಆ ಮನಸ್ತಾಪಗಳೇನಿತ್ತು ಅದು ಸರಿಯಾಗಲಿ, ನಾನು ಜಾಸ್ತಿ ಆಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ. ಅದರಿಂದ ಮನಸ್ತಾಪ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಅದೇ ಇವರ ಮೇನ್ ಗೋಲ್ ಆಗಿರುವಂಥದ್ದು. Because ಈ ಮನಸ್ತಾಪಗಳು ಜಾಸ್ತಿ ಆಗ್ತಾ ಆಗ್ತಾ ಜಗಳಗಳು ಜಾಸ್ತಿ ಆಗುತ್ತೆ ಅನ್ನೋದು ಅವರು ಕೂಡ ಗೊತ್ತಿರುವಂಥದ್ದು, ಓಕೆನಾ. ಸೊ ಇವಾಗ ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಇಲ್ಲಿ ಕಾರ್ತಿಕ್ ವರ್ಸಸ್ ಇವರು ತನಿಷಾ ನಡೀತಿರುವಂಥದ್ದು. ಈ ರೀಸೆಂಟ್ ಟೈಮಲ್ಲಿ ನೋಡ್ಕೊ ಬಂದಾಗ ತನಿಷಾ ಮತ್ತು ಕಾರ್ತಿಕ್ ಅವರಿಬ್ಬರ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿತ್ತು. ಅಂದರೆ ಮೊದಲಿಂದ ಕೂಡ ಅವರು ಅವರಿಬ್ಬರು ಆಲ್ಮೋಸ್ಟ್ ಚೆನ್ನಾಗೇ ಇದ್ದಾರೆ. ಸ್ವಲ್ಪ ಆ ಕಡೆ ಈ ಕಡೆ ಏನಾದ್ರು ಆದರೂ ಕೂಡ ಅವರಿಬ್ಬರು ಮಾತ್ರ ಒಟ್ಟಿಗೆ ಚೆನ್ನಾಗೇ ಇರುವಂಥದ್ದು. ಸೊ ಆಗಿರು ಕೂಡ ಇವರಿಬ್ಬರ ಮಧ್ಯೆ ತಂದಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಈ ಪ್ರೋಮೋ ನೋಡ್ಕೊ ಬನ್ನಿ, ನಾನು ಮಾತಾಡೋಣ.
ಮನೆಯ ಸದಸ್ಯರ ಪೈಕಿ
ಲೆಫ್ಟ್ ಲೆಫ್ಟ್ ಲೆಫ್ಟ್
ಈ ಟಾಸ್ಕ್ ಆಡಲು ಅನರ್ಹರಾದವರನ್ನು ಸೂಚಿಸಿ.
ತುಕಾಲಿ ಸಂತೋಷ್ ಅವರು ಕಾರ್ತಿಕ್ ಅವರಲ್ಲಿ ಸ್ವಲ್ಪ ಆತರ ಜಾಸ್ತಿ.
ತಾಳ್ಮೆ ಅಂತ ಬಂದಾಗ ನೀವು ಕಾರ್ತಿಕ್ನ ಹೊರಗಿಡ್ತೀರಾ, ಬಟ್ ನಿಮಗೆ ತಾಳ್ಮೆ ಇದೆ ಅಂತ ನನಗೆ ಅನ್ಸಲ್ಲ.
ನಾನೇ ಮಾಡ್ತೀನಿ ಅಥವಾ ನಾನೇ ಮಾಡಿದ್ದು ಅನ್ನುವಂತ ಒಂದು ಫೀಲಿಂಗ್ ಅವ್ರಿಗಿರುತ್ತೆ. ಕೆಲವೊಂದ್ಸತಿ ಅದು ಉಲ್ಟಾ ಹೊಡೆದಿರೋದು ಇದೆ.
ನನ್ನನ್ನ ನಾನು ಸ್ಟ್ರಾಂಗ್ ಅಂತ ಹೇಳ್ಕೊಡೋದು ತಪ್ಪು ಅಂತ ಅನ್ಸೋದೇ ಇಲ್ಲ. When you give a reason, give a valid reason.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡಲ್ಲ ಏನೋ ಏನಂತ ಕಮೆಂಟ್ ಸೆಕ್ಷನ್ ತಿಳಿಸಿ.
ಮನೆಯ ಸದಸ್ಯರ ಪೈಕಿ
ಸೊ ಇವಾಗ ಎರಡೆರಡು ಜೋಡಿ ಆಗಿರುವಂಥದ್ದು, ಒಂದು ಡ್ರೋನ್ ಪ್ರತಾಪು ಮತ್ತು ನಮ್ರತ್ ಅವರು, ಇನ್ನೊಂದು ತನಿಷಾ ಮತ್ತು ನಮ್ಮ ವಿನಯ್ ಅವರು, ಆ್ಯಂಡ್ ವರ್ತೂರ್ ಸಂತೋಷ್ ಅವರು ಮತ್ತು ಮೈಕಲ್ಲು. ಇಲ್ಲಿ ಸ್ವಲ್ಪ ಎಡವಟ್ಟು ಮಾಡ್ಕೊಂಡಿರುವಂಥದ್ದು ಮೈಕಲ್ ಮತ್ತು ವರ್ತೂರ್ ಸಂತೋಷ್ ಇದಾರಲ್ಲ ಆ ಟೀಮ್, ಅಂದರೆ ಆ ಗ್ರೂಪ್ ಅವರು ಅಂತ ಅನ್ಕೋತೀನಿ. ನೋಡೋಣ.
ಈ ಟಾಸ್ಕ್ ಆಡಲು ಅನರ್ಹರಾದವರನ್ನು ಸೂಚಿಸಿ.
ಸೊ ಇಲ್ಲಿ ನೋಡ್ರಪ್ಪ, ಇಲ್ಲಿ ವಿ ಟಿ ಹಾಕೊಂಡು ತೋರಿಸ್ತವ್ರೆ ಅದನ್ನು ಪಾಪ, ಅಂದರೆ ಟಿ ವಿಲಿ ತೋರಿಸ್ತಿರುವಂಥದ್ದು ಏನು ಡಿಸಿಷನ್ ತಗೋತಾರೆ ಅಂತ ಎಲ್ಲರೂ ಯಾವ ರೀತಿ ನೋಡ್ತಾ ಇದ್ದಾರೆ, ಹೆಂಗೆ ಅನ್ಸ್ಬೇಡ ಅವ್ರಿಗೆ. ಆ್ಯಂಡ್ ಕ್ಯಾಪ್ಟನ್ ಆಗಿ ಮಾಡ್ತಿರ್ಬೇಕಾದ್ರೆ ಇಲ್ಲೆಲ್ಲ ಒಂದು ಕಡೆ ತನಿಷಾ ಬಿಗ್ ಬಾಸ್ ಅವ್ರ ಕಡೆಯಿಂದ ಟಾರ್ಗೆಟ್ ರೀತಿ ಕಾಣಿಸ್ತಿದೆ.
ತುಕಾಲಿ ಸಂತೋಷ್ ಅವರು ಕಾರ್ತಿಕ್
ಸೊ ಒಂದು ನೇಮು ತುಕಾಲಿ ಸಂತೋಷ್, ಇನ್ನೊಂದು ಕಾರ್ತಿಕ್. ಕಾರ್ತಿಕ್ ಕೊಟ್ಟಂಥ ರೀಸನ್ ಹೇಳಿದ್ದಾರೆ, ಬಟ್ ತುಕಾಲಿದು ಹೇಳಿಲ್ಲ ಇನ್ನು.
ಅವರಲ್ಲಿ ಸ್ವಲ್ಪ ಆತರ ಜಾಸ್ತಿ.
ತಾಳ್ಮೆ
ಸೊ ಇದು ಆತದ ಬಗ್ಗೆ ಮಾತಾಡ್ತಿರುವಂಥದ್ದು
ಅಂತ ಬಂದಾಗ ನೀವು ಕಾರ್ತಿಕ್ನ ಹೊರಗಿಡ್ತೀರಾ, ಬಟ್ ನಿಮಗೆ ತಾಳ್ಮೆ ಇದೆ ಅಂತ ನನಗನ್ಸಲ್ಲ.
ಸೊ ಇದು ಒಪಿನಿಯನ್. ಸೊ ಈಗ ನಮ್ರತ್ ಅವ್ರು ಏನು ಹೇಳ್ತಾರೆ ಅದು ಕೂಡ ರೈಟ್ ಇರ್ಬೋದು, ಯಾಕಂದರೆ ತನಿಷ್ ಕೂಡ ಅಷ್ಟು ತಾಳ್ಮೇಲೆ ಅವ್ರು ಕೂಡ ರಿಯಾಕ್ಟ್ ಮಾಡ್ತಾರೆ, ಅದನ್ನು ಹೇಳ್ತಾ ಇದ್ದಾರೆ. ಸೊ ವ್ಯಾಲಿಡ್ ಪಾಯಿಂಟ್. ಅದೇ ರೀತಿ ತನಿಷ್ ಕೂಡ ಕಾರ್ತಿಕ್ ಅವ್ರ ಬಗ್ಗೆ ಅನ್ಸುತ್ತೆ ಅಂದರೆ ಅದು ಕೂಡ ರೈಟ್ ಆಗಿರುತ್ತಲ್ವಾ.
ನಾನೇ ಮಾಡ್ತೀನಿ ಅಥವಾ ನಾನೇ ಮಾಡಿದ್ದು ಅನ್ನುವಂಥ ಒಂದು ಫೀಲಿಂಗ್ ಅವ್ರಿಗಿರುತ್ತೆ. ಕೆಲವೊಂದ್ಸತಿ
ಸೊ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಕೇಳಿರ್ಬೋದು ಅಂತ.
ಅದು ಉಲ್ಟಾ ಹೊಡೆದಿರೋದು ಇದೆ.
ನನ್ನನ್ನ ನಾನು ಸ್ಟ್ರಾಂಗ್ ಅಂತ ಹೇಳ್ಕೊಡೋದು ತಪ್ಪು ಅಂತ ಅನ್ಸದೆ.
ಇಲ್ಲ, ಆ್ಯಕ್ಚುಲಿ ನಾವು ಸ್ಟ್ರಾಂಗ್ ಅಂತ ಅನ್ಕೊಳ್ಳೋದು ತಪ್ಪಲ್ವೇ ಅಲ್ಲ.
When you give a reason, give a valid reason.
ಇದು ತುಂಬ ಸಲ ರಿಪೀಟ್ ಆಗಿದೆ, ವ್ಯಾಲಿಡ್ ರೀಸನ್ ಕೊಡಿ ವ್ಯಾಲಿಡ್ ರೀಸನ್ ಕೊಡಿ ಅಂತ ತುಂಬ ತುಂಬ ಸಲ ಜಗಳ ಕೂಡ ಆಗಿದೆ ಕಾರ್ತಿಕ್ ವಿಷಯದಲ್ಲಿ ಬೇರೆಯವ್ರ ಜೊತೆ. ಆ್ಯಂಡ್ ಇಲ್ಲಿ ತನೀಶ್ ಅವರು ಈ ಮಾತನ್ನ ಹೇಳೋದಕ್ಕೆ ಒಂದು ಕಾರಣ ಇದೆ ಅಂತ ಅನ್ಕೋತೀನಿ. ಏನಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಕಾರ್ತಿಕ್ ಅವರು ನಿಮಗೆ ಯಾವ ಗೊತ್ತಾ, ಕಾರ್ತಿಕ್ ಮತ್ತು ತನಿಷಾ ಇಬ್ಬರು ಗೇಮ್ ಆಡ್ತಿರ್ತಾರೆ, ಅವ್ರ ಜೋಡಿಯಾಗಿರ್ತಾರೆ. ಯಾರ ವಿರುದ್ಧ ಅಂದರೆ ಸಂಗೀತ ಮತ್ತು ಇವರು ನಮ್ರತ ಅವ್ರ ವಿರುದ್ಧ. ಸೊ ಇವರು ಗೆಲ್ತಾರೆ. ಆದರೆ ನೀವು ಅದ್ರಲ್ಲಿ ಅಬ್ಸರ್ವ್ ಮಾಡಿದ್ರೆ ಡ್ರೋನ್ ಪ್ರತಾಪ್ ಜೊತೆ ಕೂಡ ಜಗಳ ಆಗುತ್ತೆ ಆ ಎಪಿಸೋಡ್ ಹೇಳ್ತಿರುವಂಥದ್ದು. ಸೊ ಅಲ್ಲಿ ಸ್ವಲ್ಪ ತಾಳ್ಮೆ ಕೆಟ್ಟರು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಆ ಥರ ಮಾಡ್ತಾಯಿದ್ರು, ರಿಯಾಕ್ಟ್ ಮಾಡ್ತಾಯಿದ್ರು, ಬೇಗ ಬೇಗ ಕೋಪ ಮಾಡ್ಕೋತಿದ್ರು, ಸರಿಯಾಗಿ ಹಾಕೊಂತ ಕೋಪ ಮಾಡ್ಕೋತಿದ್ರು. ಅದು ಒಂದು ಪ್ಲೇಯರ್ ಜೊತೆ ಆಡಿರುವಾಗ ಅದು ಗೊತ್ತಾಗುತ್ತೆ, ಓಕೆ ನನಗೆ ಇವ್ರ ಜೊತೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ಸೊ ಇದು ಪ್ರಾಬ್ಲಮ್ ಆಗ್ಬೋದು ಅಂತ. ಸೊ ತನಿಷ್ ಅವ್ರನ್ನ ಒಪಿನಿಯನ್ ಹೇಳಿದ್ದಾರೆ, ಅದರಲ್ಲಿ ಏನು ನೆಗೆಟಿವ್ ಅನ್ನೋದಲ್ಲ. ಸೊ ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ತುಗಲೆ ಸಂತೋಷ್ ಅವ್ರ ಜೊತೆ ಒಂದು ಜಗಳ ಆಗುತ್ತೆ ಕಾರ್ತಿಕ್ ಅವ್ರದ್ದು. ಅಂದರೆ ನಾನೇ ಮಾಡಿದ್ದು ಅನ್ನೋದು ಬರುತ್ತೆ, ಸಾರಿ ನನ್ನಿಂದಾನೇ ಅನ್ನೋಂಥದ್ದು, ನಾನು ನನ್ನಿಂದ ಅನ್ನೋಂಥದ್ದು. ಸೊ ಆ ವಿಷಯ ಇಟ್ಕೊಂಡು ಕೂಡ ಮಾತಾಡ್ತಿದ್ದಾರೆ ಅಂತ ನನ್ನ ಅಭಿಪ್ರಾಯ. I think ಒಪಿನಿಯನ್ದ ಬಂದೇ ಬರುತ್ತೆ, ಪಾಯಿಂಟ್ ಅಂತ ಬಂದಾಗ ಕೆಲವೊಂದು ವಿಷಯಗಳು ತಲೆಗೆ ಬಂದೇ ಬರುತ್ತೆ, ಒಬ್ಬರು ನೇಮ್ ತೊಗೊಂಡು ಹೋಗ್ಬೇಕಾದ್ರೆ ಅದು ಅವ್ರವ್ರಿಗೆ ರೈಟ್ ಅಂತ ಅನ್ಸುತ್ತೆ. ಇಲ್ಲಿ ಯಾರು ತಪ್ಪು ಅಂತಲ್ಲ, ಬಟ್ ಅವ್ರವ್ರ ಪಾಯಿಂಟ್ ಆಫ್ ವ್ಯೂಲಿ ಅವ್ರು ಮಾತಾಡ್ತಿರೋದು ಸರಿ ಇದೆ ಅಂತ ಅನ್ಸುತ್ತೆ ನಿಮ್ಗೆ ಅನ್ಸುತ್ತೆ. ಬಟ್ ಏನಪ್ಪ ಇಲ್ಲಿ ಮಿಸ್ ಹೊಡಿದ್ರು ಅಂದರೆ ಒಬ್ಬ ಸ್ಟ್ರಾಂಗ್ ಪ್ಲೇಯರ್ನ ಒಂದು ಗೇಮಿಂದ ಆಚೆ ಇಡುವಂಥದ್ದು ರಾಂಗ್ I think ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಎಂಥದ್ದಿಲ್ಲ. ಇಷ್ಟು ನೋ ವೀಡಿಯೋದಲ್ಲಿ ನಂಗೆ ಅನಿಸಿತ್ತು. ಆ್ಯಂಡ್ ಸಿಗೋಣ ಎಪಿಸೋಡ್ನಲ್ಲಿ. Thank you guys, love you guys, bye.